ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಈ ಸಂಚಿಕೆಯಲ್ಲಿ ಆಗಸ್ಟ್ ತಿಂಗಳಲ್ಲಿ ವೃಷಭ ರಾಶಿಯವರ ಶುಭ ಅಶುಭ ಫಲಗಳನ್ನು ತಿಳಿಯೋಣ. ಈ ಆಗಸ್ಟ್ ತಿಂಗಳಲ್ಲಿ ವೃಷಭ ರಾಶಿಯವರ ಹಣೆ ಬರಹವನ್ನೇ ಬದಲಾಯಿಸುವಂತಹ ಘಟನೆಗಳು ನಡೆಯಲಿವೆ. ಅದು ಯಾವ ವಿಚಾರಗಳಲ್ಲಿ ಎಂದು ತಿಳಿಯಲು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಲು ಪ್ರಯತ್ನಿಸಿ. ಆಗಸ್ಟ್ ತಿಂಗಳು ಶ್ರಾವಣ ಮಾಸ ವೃಷಭ ರಾಶಿಯವರಿಗೆ ಅತ್ಯಂತ ಮುಖ್ಯವಾದ ದಿನಗಳಿಂದ ಕೂಡಿವೆ. ಈ ತಿಂಗಳು ವೃಷಭ ರಾಶಿಯವರಿಗೆ ಕಳೆದ ಮೂರು ತಿಂಗಳಿಂದ ಪಟ್ಟಂತಹ ಕಷ್ಟಗಳೆಲ್ಲವೂ ದೂರವಾಗಲಿವೆ. ನಿಮ್ಮ ಅದೃಷ್ಟದ ದಿನಗಳು ಬಂದಿವೆ. ಹಾಗಾದರೆ ಯಾವ ವಿಚಾರಗಳಲ್ಲಿ ನೀವು ಅದೃಷ್ಟವನ್ನು ಕಾಣಲಿದ್ದೀರಿ ಎಂಬುದನ್ನು ತಿಳಿಯೋಣ. ಅದಕ್ಕೂ ಮೊದಲು ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಿದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೃಷಭ ರಾಶಿಯವರ ಫಲಗಳನ್ನು ತಿಳಿಯುವ ಮೊದಲು ಈ ತಿಂಗಳ ಗ್ರಹಗಳ ಸ್ಥಿತಿಯನ್ನೊಮ್ಮೆ ನೋಡಿಬಿಡೋಣ. ಮುಖ್ಯವಾಗಿ ರವಿ ಆಗಸ್ಟ್ ಹದಿನೆಂಟರವರೆಗೆ ಕರ್ಕಾಟಕದಲ್ಲಿದ್ದು ನಂತರ ಸಿಂಹರಾಶಿಗೆ ಪ್ರವೇಶ. ಕುಜ ಈ ತಿಂಗಳೆಲ್ಲವೂ ಕನ್ಯಾ ರಾಶಿಯಲ್ಲೇ ಇರ್ತದೆ. ಬುಧ ಈ ತಿಂಗಳು ಇಪ್ಪತ್ತ ಏಳರವರೆಗೆ ಕರ್ಕಾಟಕದಲ್ಲಿದ್ದು ನಂತರ ಸಿಂಹರಾಶಿಗೆ ಪ್ರವೇಶ. ಶುಕ್ರ ಈ ತಿಂಗಳು ಹತ್ತೊಂಬತ್ತರವರೆಗೆ ಮಿಥುನದಲ್ಲಿದ್ದು ನಂತರ ಕರ್ಕಾಟಕ ರಾಶಿಗೆ ಪ್ರವೇಶ. ಶನಿ ಈ ತಿಂಗಳೆಲ್ಲವೂ ಮೀನರಾಶಿಯಲ್ಲಿ, ರಾಹು ಈ ತಿಂಗಳೆಲ್ಲವೂ ಕುಂಭರಾಶಿಯಲ್ಲೇ ಮತ್ತು ಕೇತು ಈ ತಿಂಗಳೆಲ್ಲವೂ ಸಿಂಹರಾಶಿಯಲ್ಲಿ ಸಂಚರಿಸುತ್ತದೆ. ಈ ಗ್ರಹಗಳ ಗೋಚಾರ ಸ್ಥಿತಿಯನ್ನು ಆಧರಿಸಿಯೇ ಆಗಸ್ಟ್ ತಿಂಗಳ ಫಲಗಳನ್ನು ಪ್ರೆಡಿಕ್ಟ್ ಮಾಡಲಾಗಿರ್ತದೆ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾದ ವೃಷಭ ರಾಶಿಯ ಮಿತ್ರರೇ, ಕೃತಿಕಾ ನಕ್ಷತ್ರದ ಎರಡು ಮೂರು ನಾಲ್ಕನೇ ಪಾದಗಳು, ರೋಹಿಣಿ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಮತ್ತು ಮೃಗಶಿರ ನಕ್ಷತ್ರದ ಒಂದು ಎರಡನೇ ಪಾದಗಳಲ್ಲಿ ಜನಿಸಿದ ನಿಮ್ಮನ್ನು ವೃಷಭ ರಾಶಿಯವರೆಂದು ಪರಿಗಣಿಸಲಾಗುತ್ತದೆ. ಆಗಸ್ಟ್ ತಿಂಗಳು ಮುಖ್ಯವಾಗಿ ಮೊದಲನೇ ವಿಚಾರವೆಂದರೆ ಉದ್ಯೋಗ ಪರವಾಗಿ ಪ್ರಯತ್ನಿಸ್ತಾ ಇರ್ತಕ್ಕಂಥವರಿಗೆ ಉದ್ಯೋಗ ಅವಕಾಶಗಳು ಹೆಚ್ಚಾಗಿವೆ. ಉದ್ಯೋಗದ ಹುಡುಕಾಟದಲ್ಲಿ ಜಾಬ್ಗಾಗಿ ಪ್ರಯತ್ನ ಮಾಡ್ತಾ ಇರ್ತಕ್ಕಂತಹ ವೃಷಭ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಉದ್ಯೋಗ ಅವಕಾಶಗಳು ಬಹಳ ಹೆಚ್ಚಾಗಿರ್ತಕ್ಕಂತಹ ಸಾಧ್ಯತೆಗಳಿವೆ. ವೃಷಭ ರಾಶಿಯ ಉದ್ಯೋಗಾಕಾಂಕ್ಷಿಗಳು ಉದ್ಯೋಗ ಪಡೆಯುವುದರಲ್ಲಿ ನಿಮ್ಮ ಅರ್ಹತೆಗನುಗುಣವಾಗಿ ಉದ್ಯೋಗಗಳು ದೊರೆಯಲಿವೆ. ಅನೇಕ ದಿನಗಳಿಂದ ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ ಈ ಆಗಸ್ಟ್ ತಿಂಗಳು ಬಹಳ ಅನುಕೂಲಗಳಿಂದ ಕೂಡಿವೆ. ಈ ಸಮಯ ನೀವು ಸ್ವಲ್ಪ ಎಫರ್ಟ್ ಹಾಕಿ ಉದ್ಯೋಗವನ್ನು ಪಡೆಯೋದನ್ನು ಪ್ರಯತ್ನವನ್ನು ಮಾಡಿ, ಖಂಡಿತವಾಗಿ ನೀವು ಉದ್ಯೋಗ ಪಡೆಯೋದರಲ್ಲಿ ಯಾವುದೇ ಸಂಶಯವೇ ಇಲ್ಲ. ವೃಷಭ ರಾಶಿಯವರು ಈ ತಿಂಗಳು ಸ್ವಲ್ಪ ಮಟ್ಟಿನ ಹೆಚ್ಚಿನ ಶ್ರಮ ವಹಿಸೋದ್ರಿಂದ ನೀವು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಅನುಕೂಲಗಳನ್ನು ಕಾಣಲಿದ್ದೀರಿ. ಕೇವಲ ಯೋಚಿಸುತ್ತಾ ಕುಳಿತರೆ ಸಾಲದು, ಸ್ವಲ್ಪ ಮಟ್ಟಿಗೆ ನಿಮ್ಮ ಕಾರ್ಯಗಳಲ್ಲಿ ಶ್ರಮ ಪಡೋದ್ರಿಂದ ಆಗಸ್ಟ್ ತಿಂಗಳಲ್ಲಿ ಹೆಚ್ಚಿನ ಲಾಭವನ್ನು ಪಡೆದುಕೊಳ್ತೀರಿ. ವೃಷಭ ರಾಶಿಯ ವಿದ್ಯಾರ್ಥಿಗಳಿಗೆ ಏನನ್ನಾದರೂ ಸಾಧಿಸಬೇಕೆಂಬ ಹಠ ಇರ್ತದೆ, ಆದರೆ ಓದಿನ ಕಡೆ ಕಾನ್ಸಂಟ್ರೇಷನ್ ಇಲ್ಲದೆ ಆಗಬಹುದು. ಸ್ವಲ್ಪ ಓದಿದ ಕೂಡಲೇ ಮನಸ್ಸು ಚಂಚಲವಾಗಬಹುದು. ಬೇರೆ ಬೇರೆ ಆಕ್ಟಿವಿಟೀಸ್ನ ಮೇಲೆ ಮನಸ್ಸನ್ನು ಬದಲಾಯಿಸ್ತಕ್ಕಂಥದ್ದನ್ನು ಕಾಣ್ತೀರಿ. ನಿಮ್ಮ ಮನಸ್ಸಿನಲ್ಲಿ ಚೆನ್ನಾಗಿ ಓದಬೇಕೆಂಬ ಮನಸ್ಸಿದ್ದರೂ ಸಹ ನಿಮ್ಮ ಮೈಂಡ್ ಅದನ್ನು ಬೇರೆ ಬೇರೆ ವಿಚಾರಗಳಿಗೆ ಕರೆದೊಯ್ಯತಕ್ಕಂತಹ ಸಾಧ್ಯತೆಗಳಿವೆ. ಹಾಗಾಗಿ ವಿದ್ಯೆಯ ಕಡೆ ಹೆಚ್ಚಿನ ಗಮನವಿಡಿ. ವಿದ್ಯಾರ್ಥಿಗಳು ಯಾವುದೇ ಅನ್ಯ ವಿಚಾರಗಳಲ್ಲಿ ಭಾಗಿಯಾಗಬೇಡಿ. ವಿದ್ಯೆಯ ಕಡೆ ಮನಸ್ಸನ್ನು ಕೇಂದ್ರೀಕರಿಸೋದನ್ನು ಅಭ್ಯಾಸ ಮಾಡಿಕೊಳ್ಳಿ. ಇನ್ನುಳಿದಂತೆ ವೃಷಭ ರಾಶಿಯವರಿಗೆ ಆರ್ಥಿಕ ವಿಚಾರವೆಂದರೆ ಆರ್ಥಿಕವಾಗಿ ಬೆಳೆಯಲು ಬಹಳ ಅದ್ಭುತವಾದಂತಹ ಅವಕಾಶಗಳು ಬರಲಿದೆ. ಆದರೆ ನೀವು ಅವುಗಳನ್ನು ಹೇಗೆ ಬಳಸಿಕೊಳ್ಳುತ್ತೀರಿ, ಹೇಗೆ ಈ ಅವಕಾಶಗಳನ್ನು ನಿಭಾಯಿಸುತ್ತೀರಿ ಎಂಬುದರಿಂದಲೇ ನಿಮ್ಮ ಈ ತಿಂಗಳ ಆದಾಯ ಆಧಾರವಾಗಿರ್ತದೆ. ಬಂದಿರತಕ್ಕಂತಹ ಅವಕಾಶಗಳನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಳ್ಳೋದ್ರಿಂದ ಹೆಚ್ಚಿನ ಧನಲಾಭವನ್ನು ಕಾಣಬಹುದು. ವ್ಯಾಪಾರ ಕ್ಷೇತ್ರದಲ್ಲಿ ಹೆಚ್ಚಿನ ಲಾಭಾಂಶ ಪಡೆಯಲು ಈ ಸಮಯ ಬಹಳ ಅದ್ಭುತವಾಗಿದೆ. ಆದಾಯ ಹೆಚ್ಚಾಗಲಿದೆ. ಲಾಭಗಳಿಂದ ಕೂಡಿದಂತಹ ವ್ಯಾಪಾರವನ್ನು ಕಾಣಲಿದ್ದೀರಿ. ಈ ಸಮಯ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರು ಸಾಲವನ್ನು ನೀಡದೆ, ಅಂದರೆ ಕ್ಯಾಶ್ ಆ್ಯಂಡ್ ಕ್ಯಾರಿ ಅಂತ ಹೇಳ್ತಾರಲ್ಲ ಹಾಗೆ ಸಾಲವನ್ನು ನೀಡದೆ ವ್ಯಾಪಾರವನ್ನು ನಿಭಾಯಿಸಿದರೆ ಹೆಚ್ಚಿನ ಅನುಕೂಲಗಳನ್ನು ಪಡೆಯಲಿದ್ದೀರಿ. ಕೇವಲ ವ್ಯಾಪಾರ ಪರವಾಗಿಯೇ ಅಲ್ಲ, ಈ ಸಮಯ ಯಾರಿಗೂ ಸಹ ಆರ್ಥಿಕವಾಗಿ ಸಾಲದ ರೂಪದಲ್ಲಿ ಹಣವನ್ನು ನೀಡಬೇಡಿ. ಈ ಸಮಯ ನಿಮ್ಮ ಕೈಯಿಂದ ಹೊರ ಹೋದಂತಹ ಹಣ ಅಥವಾ ಸಾಲದ ರೂಪವಾಗಿ ಹೊರ ಹೋದಂತಹ ಹಣ ನೀವು ಮರಳಿ ಪಡೆಯಲು ಹೆಚ್ಚಿನ ಸಾಹಸವನ್ನೇ ಮಾಡಬೇಕಾಗ್ತದೆ. ಆದ್ದರಿಂದ ಸಾಲದ ರೂಪವಾಗಿ ಯಾರಿಗೂ ಸಹ ಧನ ಸಹಾಯವನ್ನು ಈ ಆಗಸ್ಟ್ ತಿಂಗಳಲ್ಲಿ ಕೊಡುವಂತಹ ಪ್ರಯತ್ನವನ್ನು ಮಾಡಬೇಡಿ. ಆಕಸ್ಮಿಕ ಧನ ಪ್ರಾಪ್ತಿಯಾಗ್ತಕ್ಕಂತಹ ಸಾಧ್ಯತೆ, ಅಂದರೆ ನೀವು ಇದುವರೆಗೆ ಈ ಹಿಂದೆ ಯಾರಿಗಾದರೂ ಹಣವನ್ನು ಕೊಟ್ಟು ಆ ಹಣ ನಿಮಗೆ ಇನ್ನು ನನ್ನ ಈ ಹಣವನ್ನು ನಾನು ಮರೆತೇ ಬಿಟ್ಟಿದ್ದೇನೆ, ಈ ಹಣ ನನಗೆ ಮತ್ತೆ ಮರಳಿ ಬರ್ತಕ್ಕಂತಹ ಸಾಧ್ಯತೆಗಳು ಬಹಳ ಕಡಿಮೆ, ಅಥವಾ ನಿಮ್ಮ ಸಂಬಂಧಿಕರಲ್ಲೋ ಸ್ನೇಹಿತರಿಂದಲೋ ನಿಮಗೆ ಬರಬೇಕಾಗಿರ್ತಕ್ಕಂತಹ ಯಾವುದಾದರೂ ಹಳೆಯ ಹಣಗಳಿದ್ದ ಹಣವಿದ್ದರೆ, ಅಥವಾ ನಿಮ್ಮ ಬಾಳ ಸಂಗಾತಿಯಿಂದ ಆಗಿರಬಹುದು, ಅಥವಾ ಬಂಧುಗಳಿಂದ ನಿಮಗೆ ಈ ಹಿಂದೆ ನೀವು ಕೊಟ್ಟಿರ್ತಕ್ಕಂತಹ ಹಣ, ಅಂತಹ ಹಣ ಮರಳಿ ನಿಮ್ಮ ಬಳಿ ಬರ್ತಕ್ಕಂತಹ ಅವಕಾಶಗಳು ಹೆಚ್ಚಾಗಿವೆ. ಇನ್ನು ಉಳಿದಂತೆ ವೃಷಭ ರಾಶಿಯವರ ಕುಟುಂಬ ವಿಚಾರವೆಂದರೆ ಈ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದಿರಬೇಕು. ಈ ಆಗಸ್ಟ್ ತಿಂಗಳು ಕುಟುಂಬ ಸದಸ್ಯರೊಂದಿಗೆ ವ್ಯವಹರಿಸುವಾಗ ಮತ್ತು ಬಾಳ ಸಂಗಾತಿಯೊಂದಿಗೆ ಮತ್ತು ಮಕ್ಕಳೊಂದಿಗೆ ಮಾತನಾಡುವಾಗ ಬಹಳ ಎಚ್ಚರದಿಂದಿರಿ. ಕೆಲವು ಮಾತುಗಳು ನಿಮ್ಮ ಕುಟುಂಬ ಸದಸ್ಯರಿಗೆ ನೋವುಂಟು ಮಾಡುವ ಅಥವಾ ಮನಸ್ಸನ್ನು ನೋಯಿಸುವಂತಹ ಸಾಧ್ಯತೆಗಳಿವೆ. ಕುಟುಂಬದೊಂದಿಗೆ ಮಾತನಾಡುವಾಗ ಸಾಧ್ಯವಾದಷ್ಟು ತಾಳ್ಮೆಯಿಂದ ಇರಿ. ಯಾವುದೋ ಒಂದು ವಿಚಾರ ದೊಡ್ಡ ಮಟ್ಟಿಗೆ ಬೆಳೆಯುತ್ತಿದೆ ಎಂದು ತಿಳಿಯುತ್ತಲೇ ಸದ್ಯಕ್ಕೆ ಈ ವಿಚಾರವನ್ನು ಮಾತನಾಡುವುದನ್ನು ಮತ್ತು ಆ ವಿಚಾರವನ್ನು ದೊಡ್ಡದಾಗಿ ಬೆಳೆಸ್ತಕ್ಕಂತಹ ಪ್ರಯತ್ನಕ್ಕೆ ಹೋಗಬೇಡಿ. ಎಂತಹ ಕಠಿಣ ಸಮಸ್ಯೆಯಾದರೂ ಸಹ ಕುಟುಂಬ ಸದಸ್ಯರೊಂದಿಗೆ ತಾಳ್ಮೆಯಿಂದಲೇ ಚರ್ಚಿಸಲು ಪ್ರಯತ್ನವನ್ನು ಮಾಡಿ. ಸಾಧ್ಯವಾದಷ್ಟು ಕುಟುಂಬಕ್ಕಾಗಿ ಸಮಯವನ್ನು ಕೊಟ್ಟು ಅವರೊಂದಿಗೆ ಪ್ರೀತಿಯಿಂದ ನಡೆದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿ. ಇದರಿಂದ ಮಾನಸಿಕ ಒತ್ತಡ ದೂರವಾಗುವುದರೊಂದಿಗೆ ಕುಟುಂಬ ಸದಸ್ಯರ ಪ್ರೀತಿಯನ್ನು ಸಹ ಪಡಿತೀರಿ. ಈ ಆಗಸ್ಟ್ ತಿಂಗಳು ಶ್ರಾವಣ ಮಾಸ ಕೆಲವೊಂದು ವ್ರತಗಳನ್ನು ಆಚರಿಸೋದ್ರಿಂದ ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡೆದುಕೊಳ್ಳಬಹುದು. ಅವುಗಳಲ್ಲಿ ಮೊದಲನೆಯದಾಗಿ ಜುಲೈ ಇಪ್ಪತ್ತೇಳರಂದು ದೂರ್ವ ಗಣಪತಿ ವ್ರತ. ಜುಲೈ ಇಪ್ಪತ್ತೇಳು ಸೋಮವಾರದಂದು ಈ ದೂರ್ವ ಗಣಪತಿ ವ್ರತವನ್ನು ಆಚರಿಸೋದ್ರಿಂದ ನಿಮ್ಮ ಕೆಲಸಗಳೆಲ್ಲವೂ ನಿರ್ವಿಘ್ನವಾಗಿ ಪೂರ್ಣಗೊಳ್ಳುತ್ತವೆ. ನಿಮ್ಮ ಯಾವುದಾದರೂ ಕೆಲಸ ಕಾರ್ಯಗಳಲ್ಲಿ ಅಡ್ಡಿ ಆತಂಕಗಳುಂಟಾಗಿ ಅರ್ಧಕ್ಕೆ ನಿಂತಿರತಕ್ಕಂತಹ ನಿಮ್ಮ ಕಾರ್ಯಗಳು ಪೂರ್ಣಗೊಳ್ಳಬೇಕಾದರೆ ಜುಲೈ ಇಪ್ಪತ್ತೇಳು ಸೋಮವಾರದಂದು ಈ ದೂರ್ವ ಗಣಪತಿ ವ್ರತವನ್ನು ಆಚರಿಸೋದ್ರಿಂದ ನಿಮ್ಮ ಕೆಲಸಗಳೆಲ್ಲವೂ ಸಕಾಲಕ್ಕೆ ಪೂರ್ಣಗೊಳ್ಳುತ್ತವೆ. ಹಾಗೆ ಎರಡನೆಯದು ಶ್ರಾವಣ ಮಾಸ ಮಂಗಳವಾರಗಳು ಬಂದಿದೆ ಅಂತಂದರೆ ಶ್ರಾವಣ ಮಂಗಳ ಗೌರಿ ವ್ರತ. ಸ್ತ್ರೀಯರು ತನ್ನ ಸೌಭಾಗ್ಯಕ್ಕಾಗಿ ಮತ್ತು ಸುಮಂಗಲಿ ಯೋಗಕ್ಕಾಗಿ ಮಾಡ್ತಕ್ಕಂತಹ ಯಾವುದಾದರೂ ವ್ರತಗಳಿದೆಯೇ ಅಂತ ಕೇಳಿದ್ರೆ ಅದೇ ಮಂಗಳ ಗೌರಿ ವ್ರತ. ಈ ಶ್ರಾವಣ ಮಾಸದಲ್ಲಿ ಮಂಗಳವಾರಗಳಂದು ಮಂಗಳ ಗೌರಿ ವ್ರತವನ್ನು ಆಚರಿಸೋದ್ರಿಂದ ಸ್ತ್ರೀ ಮೂರ್ತಿಗೆ ಸೌಭಾಗ್ಯ ಸುಮಂಗಲಿ ಯೋಗ ಕೂಡಿ ಬರ್ತದೆ ಎಂದು ಶಾಸ್ತ್ರಗಳಲ್ಲೇ ಹೇಳಲ್ಪಟ್ಟಿದೆ. ಹಾಗಾಗಿ ಪ್ರತಿ ಸ್ತ್ರೀಯು ಈ ವ್ರತವನ್ನು ಆಚರಿಸಿ ಸುಮಂಗಲಿ ಯೋಗವನ್ನು ಪಡೆಯಬಹುದು. ಇನ್ನು ಮುಖ್ಯವಾಗಿ ಶ್ರಾವಣ ಮಾಸದಲ್ಲಿ ಯಾರ ಮನೆಯಲ್ಲಾದರೆ ಐಶ್ವರ್ಯವನ್ನು ಬಯಸುತ್ತಾರೋ, ಯಾರ ಮನೆಯಲ್ಲಾದರೆ ಧನಲಾಭವನ್ನು ಬಯಸುತ್ತಾರೋ ಅಷ್ಟ ಐಶ್ವರ್ಯ ಪ್ರಾಪ್ತಿಗಾಗಿ ವರಲಕ್ಷ್ಮಿ ವ್ರತ ಈ ಶ್ರಾವಣ ಮಾಸದಂದು ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸೋದ್ರಿಂದ ಐಶ್ವರ್ಯ, ಧನಲಾಭ, ಸಾಲಗಳಿಂದ ವಿಮುಕ್ತಿ, ಸಾಕ್ಷಾತ್ ಮಹಾಲಕ್ಷ್ಮಿಯನ್ನು ಒಲಿಸಿಕೊಳ್ಳಲು ತಪ್ಪದೇ ಪ್ರಯತ್ನಿಸಬಹುದಾದಂತಹ ವ್ರತ ಈ ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿ ಹಬ್ಬದಂದು ಆಚರಣೆ ಮಾಡಬಹುದು. ಕೆಲವರು ಹಬ್ಬದಂದು ಈ ಒಂದು ವ್ರತವನ್ನು ಆಚರಣೆ ಮಾಡಲಿಕ್ಕೆ ಸಾಧ್ಯವಾಗಿಲ್ಲ ಅಂದರೆ ಶ್ರಾವಣ ಮಾಸದ ಯಾವುದೇ ಶುಕ್ರವಾರಗಳಂದು ಸಹ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಿಕೊಳ್ಳಬಹುದು. ಈ ವ್ರತಗಳನ್ನು ಆಚರಿಸಿ ದೇವಿಯ ಅನುಗ್ರಹವನ್ನು ಪಡೆದುಕೊಳ್ಳಬಹುದು. ಇನ್ನುಳಿದಂತೆ ವೃಷಭ ರಾಶಿಯವರ ಆರೋಗ್ಯ ವಿಚಾರವೆಂದರೆ, ಆರೋಗ್ಯ ವಿಚಾರದಲ್ಲಿ ಯಾವುದೇ ಸಮಸ್ಯೆಗಳು ಕಾಣದೇ ಇದ್ದರೂ ಸಹ ಚರ್ಮ ವ್ಯಾಧಿಗಳು ಕಾಡತಕ್ಕಂತಹ ಸಾಧ್ಯತೆಗಳಿದೆ. ಚರ್ಮ ವ್ಯಾಧಿಗಳು ಕಂಡಲ್ಲಿ ಕೂಡಲೇ ವೈದ್ಯರನ್ನು ಸಂಪರ್ಕಿಸುವುದು ಸೂಕ್ತ. ಈ ಆಗಸ್ಟ್ ತಿಂಗಳಲ್ಲಿ ದೈವ ಬಲ ಮತ್ತು ಗ್ರಹ ಬಲದಿಂದ ಆರ್ಥಿಕವಾಗಿ ಏನೂ ಸಮಸ್ಯೆಗಳಿರೋದಿಲ್ಲ. ಸಾಲವಾಗಿ ಯಾರಿಗೂ ಸಹ ಧನ ಸಹಾಯವನ್ನು ಮಾಡಬೇಡಿ. ಸಾಧ್ಯವಾದಷ್ಟು ಹಣವನ್ನು ಉಳಿತಾಯ ಮಾಡುವುದರಲ್ಲಿ ಒಳ್ಳೆಯ ನಿರ್ಣಯಗಳನ್ನು ತೆಗೆದುಕೊಳ್ಳಿ. ಉದ್ಯೋಗದಲ್ಲಿರ್ತಕ್ಕಂತಹ ವೃಷಭ ರಾಶಿಯವರು ಅನೇಕ ದಿನಗಳಿಂದ ಪ್ರಮೋಷನ್ಗಾಗಿ ಕಾದಿರ್ತಕ್ಕಂತಹ ಉದ್ಯೋಗಿಗಳಿಗೆ ಈ ಆಗಸ್ಟ್ ತಿಂಗಳ ಎರಡನೇ ವಾರದಂದು ಪ್ರಮೋಷನ್ ಅಥವಾ ಸ್ಯಾಲರಿ ಜಾಸ್ತಿ ಆಗ್ತಕ್ಕಂತಹ ಅವಕಾಶಗಳಿವೆ. ನಿಮ್ಮ ಅರ್ಹತೆಗೆ ಅನುಗುಣವಾಗಿ ಪ್ರಮೋಷನ್ ಅಥವಾ ಸ್ಯಾಲರಿ ಹೆಚ್ಚಾಗುವುದನ್ನು ಕಾಣಬಹುದು. ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವರು, ಜಾಬು ಹುಡುಕಾಟದಲ್ಲಿರ್ತಕ್ಕಂಥವರು ಮತ್ತು ಹೊಸದಾಗಿ ವ್ಯಾಪಾರ ಪ್ರಾರಂಭಿಸಲು ಪ್ರಯತ್ನಿಸ್ತಾ ಇರ್ತಕ್ಕಂಥವ್ರಿಗೆ ಆಗಸ್ಟ್ ತಿಂಗಳ ಮೂರನೇ ವಾರ ಶುಭ ದಿನಗಳಾಗಿರ್ತವೆ. ಈ ಸಮಯ ಉದ್ಯೋಗ ಪ್ರಾಪ್ತಿಯಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಹಾಗೆ ವೀಕ್ಷಕರೇ, ತಾವು ತಮ್ಮ ವೈಯಕ್ತಿಕವಾದಂತಹ ಸಂಪೂರ್ಣ ಜಾತಕ ಫಲವನ್ನು ತಿಳಿಯಲು ಬಯಸಿದ್ದಲ್ಲಿ ನಿಮ್ಮ ಜನ್ಮ ದಿನಾಂಕ ಮತ್ತು ಜನ್ಮ ಸಮಯದೊಂದಿಗೆ ಕೆಳಗೆ ಕಾಣುವಂತಹ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಸಂಪೂರ್ಣ ಜಾತಕದ ಫಲಗಳನ್ನು ತಿಳಿದುಕೊಳ್ಳಬಹುದು. ವೀಕ್ಷಕರೇ, ಆಗಸ್ಟ್ ತಿಂಗಳ ವೃಷಭ ರಾಶಿಯ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಜೈ ಶ್ರೀ ಅಂಬಾ ಭವಾನಿ ಎಂದು ಕಮೆಂಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.